Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಎಲ್ಲ ಪಲ್ಯಗಳಿಗೆ ಮತ್ತು ಭಾತಗಳಿಗೆ ಎಲ್ಲ ಉಪಯೋಗ ಆಗುವಂಥ ಒಂದು ಮಲ್ಟಿ ಸ್ಪೆಷಲ್ ಅಂದ್ಕೊಳ್ಳಿ ಮಸಾಲ ಪೌಡರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಕಡಲೆಬೇಳೆ ಮತ್ತು ಕರಿ ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ. ಇದು ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ತೊಗರಿಬೇಳೆ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಅದು ನಿಮ್ಮ ಖಾರಕ್ಕೆ ತಕ್ಕಂಗೆ ಇಟ್ಕೊಳ್ಳಿ. ಒಂದು ಬೌಲು ಪುಟಾಣಿ, ಕಡಲೆಕಾಯಿ ಬೀಜ, ಕೊಬ್ಬರಿ, ಕರಿಬೇವು, ಅರಿಶಿನ ಮತ್ತು ಕಾಮಕಸ್ತೂರಿ ಬೀಜ. ಇದು ಕೂಡ ತುಂಬ ಒಳ್ಳೆಯದು. ನಾವು ಸುಮ್ಮನೆ ತಿನ್ನೋದೇ ಇಲ್ಲ ಅದನ್ನು. ಅದಕ್ಕೆ ಈ ಥರ ಎಲ್ಲದಕ್ಕೂ ಬಳಸ್ಕೊಂಡ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿ ಇದ್ದರೆ ನೀವು ಈ ಸ್ಪೆಷಲ್ ಪಲ್ಯದ ಪುಡಿನ ಆರಾಮಾಗಿ ರೆಡಿ ಮಾಡಿ ಒಂದು ಡಬ್ಬಕ್ಕೆ ತುಂಬಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಅದನ್ನು ಯೂಸ್ ಮಾಡ್ಬೋದು. ಮತ್ತು ಇದು ಬ್ಯಾಚುಲರ್ಸ್ಗೆ, ಒಬ್ಬರೇ ಇರೋರಿಗೆ, ಸೀನಿಯರ್ ಸಿಟಿಸನ್ಸ್ ಕೂಡ ತುಂಬ ಅನುಕೂಲ. ಯಾಕೆಂದರೆ ಈ ಪೌಡ್ರನ್ನ ನೀವು ನೀರಲ್ಲಿ ಹಾಕಿ ಮರಳಿಸ್ಬಿಟ್ಟು ಸಾರು ಥರ ಏನು ಥರ ಕೂಡ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು. ನೋಡಿ, ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಇದರೊಳಗೆ ನೀವು ಈ ಬೇಳೆನ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ನೋಡಿ, ಕಡಲೆಬೇಳೆ ಯಾವ ಬೇಳೆ ಆದರೂ ಆಯಿತು, ಒಂದೊಂದಾಗಿ ಹಾಕ್ಕೊಂಡು ಹೋಗಿ ನಿಧಾನವಾಗಿ ಈ ಥರ ಅದನ್ನು ಸ್ವಲ್ಪ ಕೆಂಪಾಗೋ ಹಾಗೆ ಹುರ್ಕೊಳ್ಳಿ. ನೋಡಿ, ನೀವು ಈ ಕಡಲೆಬೇಳೆ ಬದಲು ಒಂದು ಬೌಲ್ ಫುಲ್ಲು ತೊಗರಿಬೇಳೆ ಕೂಡ ಬಳಸ್ಬೋದು ಇದಕ್ಕೆ. ನೋಡಿ, ಸ್ವಲ್ಪ ಬೆಚ್ಚಗಾಗ್ತಿದ್ದಾಗ ಈ ಕರಿ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಒಳ್ಳೆಯದು ಹೆಲ್ತ್ಗೆ. ಮಾಮೂಲು ಉದ್ದಿನಬೇಳೆ ನಾವು ಬಳಸ್ತೀವಲ್ವ, ಆದರೆ ಈ ಕರಿ ಉದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಆಯುರ್ವೇದಿಕ್ ಔಷಧಕ್ಕೆ ಕೂಡ ತುಂಬ ಇದರಲ್ಲಿ ಇದನ್ನು ಬಳಸ್ತಾರೆ. ನೋಡಿ, ಇದು ತೊಗರಿಬೇಳೆ ಒಂದೊಂದಾಗಿ ಇದನ್ನು ನಾನು ಎಲ್ಲ ಹಾಕ್ಬಿಡ್ತಾಯಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಾಗಿ ಕೆಂಪಗಾಗೋ ಹಾಗೆ ನಾನು ಹುರಿತಾ ಇದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಇದೆಯಲ್ವ, ಇದು ಕೊಬ್ಬರಿ, ಕಡಲೆಕಾಯಿ ಬೀಜ ಮತ್ತು ಪುಟಾಣಿ, ಇದು ಕಾಮಕಸ್ತೂರಿ ಬೀಜ, ಕರಿಬೇವು, ಇದೆಲ್ಲ ಒಂದು ಸತಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಇದಿಷ್ಟನ್ನು ಒಂದು ಸ್ವಲ್ಪ ಇದು ಜಾಸ್ತಿ ಕೆಂಪಾಗಬೇಕು, ಅದಕ್ಕೋಸ್ಕರ ಇದನ್ನು ನಿಧಾನವಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದು ಕೆಂಪಗಾಗ್ತಾ ಇದೆ, ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಆವಾಗ ನಾನು ಈ ಒಣಮೆಣ್ಸಿನ್ಕಾಯಿ ಇತ್ತಲ್ಲ, ಇದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ.
ಮಿಕ್ಕಿದ್ದೆಲ್ಲ ಕಡಲೆಕಾಯಿ ಬೀಜ ಅದೆಲ್ಲ ಸ್ವಲ್ಪ ಬೇಗ ನುಣ್ಣಗಾಗುತ್ತಲ್ವ, ಅದಕ್ಕೆ ಅದನ್ನು ಇಷ್ಟನ್ನು ಮಾತ್ರ ನಾನು ಸಪ್ರೇಟ್ ಹುರ್ಕೊಳ್ತೀನಿ. ನೋಡಿ, ಈ ಥರ ಇದನ್ನು ಹುರ್ಕೊಂಡ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಆಗೋ ಹಾಗೆ ಮಾಡಿ. ಇನ್ನು ಮತ್ತೆ ಕೊಬ್ಬರಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಈ ಕಾಮ್ ಕಸ್ತೂರಿ ಬೀಜ ಮತ್ತು ಕರಿಬೇವು ಇದೆಲ್ಲನೂ ಒಂದು ರೌಂಡಲ್ಲಿ ಹುರ್ಕೊಂಡು ತೆಗೆದಿಟ್ಕೊಳ್ತೀನಿ. ನೋಡಿ, ಬಾಣಲಿಯಲ್ಲಿ ಇದನ್ನು ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ ಮೊದಲೇ, ನಿಮಗೆ ತೋರಿಸಿದ್ನಲ್ವ, ಅದನ್ನು ಒಂದು ತಟ್ಟೆಗೆ ಹಾಕಿಟ್ಟಿದ್ದೀನಿ. ಅದು ಆರುತ್ತೆ ಅಷ್ಟೊತ್ತಿಗೆ. ಮತ್ತು ಒಂದೇ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿಬಿಟ್ಟು ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಅಷ್ಟೇ ಸ್ವಲ್ಪ ಕೆಂಪಗಾಗೋ ಹಾಗೆ ನಾನು ಹುರ್ಕೊಳ್ತೀನಿ. ಇದು ಸ್ವಲ್ಪ ಕೆಂಪಾಗ್ತಾ ಇರುತ್ತಲ್ವ, ನಾನು ಆಲ್ರೆಡಿ ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಹುರ್ಗಡ್ಲೆನೂ ಅಷ್ಟೇ ಬೇಗ ಹುರ್ಕೊಳ್ಳೋದೇನು ಕಷ್ಟ ಆಗಲ್ಲ ಅದು. ಅದಕ್ಕೆ ಅದನ್ನು ಕೊಬ್ಬರಿ ಕೆಂಪಾಗುವಾಗ ನಾನು ಹಾಕ್ತೀನಿ. ನೋಡಿ, ಕೆಂಪಾಗ್ತಾ ಇದೆ ಕೊಬ್ಬರಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಇವಾಗ ನಾನು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಅದು ನಿಮ್ಗೆ ಹೇಳಿದೆ ಅಲ್ವಾ, ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಪುಟಾಣಿ ಅಂದರೆ ಉಂಡೆ ಕಡಲೆ ಅಂತೀವಲ್ವ, ಅದನ್ನು ಒಂದು ಬೌಲಷ್ಟು ಹಾಕ್ತಾಯಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಸೇಮ್ ಪ್ರಪೋರ್ಷನ್ನಲ್ಲಿ ತೊಗೊಂಡಿದ್ದೀನಿ. ಮತ್ತು ಈ ಕಾಮ್ ಕಸ್ತೂರಿ ಬೀಜ ಕೂಡ ಹಾಕ್ತಾಯಿದ್ದೀನಿ. ಇದೂ ಅಷ್ಟೇ ಎಲ್ಲ ಒಂದು ಸಲ ಒಂದು ಇದರಲ್ಲಿ ಹದವಾಗಿ ಆಗೋ ಹಾಗೆ ಹುರ್ಕೊಂಡ್ಬಿಟ್ಟು ಕರಿಬೇವು ಹಾಕ್ಬಿಡಿ. ಅದಕ್ಕೆ ಕರಿಬೇವು ಕೂಡ ತುಂಬ ಒಳ್ಳೆಯದಲ್ವ, ನೀವು ಇನ್ನೂ ಕ್ವಾಂಟಿಟಿ ಜಾಸ್ತಿ ಕೂಡ ಹಾಕ್ಕೋಬೋದು ಇದನ್ನು. ನೋಡಿ, ಈಗೆಲ್ಲ ಕೆಂಪಾಗೋ ಹಾಗೆ ಹುರಿದು ಬಿಡ್ತೀನಿ. ಮತ್ತು ಇವಾಗ ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಲ್ಲ ಅದೂ ಮತ್ತು ಇದನ್ನು ಅರಶಿನ ಮತ್ತು ಉಪ್ಪು ಸೇರಿಸಿ ಮಿಕ್ಸರ್ಗೆ ಹಾಕಿ ನೋಡಿ, ಇದನ್ನು ಅಷ್ಟೇ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ಕರಿಬೇವು ಹೀಗಾಗಿದೆ ಅಂದರೆ ಅದೆಲ್ಲ ಕೂಡ ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟು. ಫಸ್ಟ್ ಇದನ್ನು ಮಿಕ್ಸರ್ಗೆ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಆಗ್ತಾಯಿದೆ ಅನ್ನೋವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಬೇಗ ನುಣ್ಣಗಾಗಲ್ಲ, ಇದು ಆಗಿಬಿಡತ್ತೆ. ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಇದು ನೋಡಿ, ಇದಕ್ಕೆ ಉಪ್ಪು ಮತ್ತು ಅರಿಶಿನ ಎರಡೂ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಹಿಂಗೆ ಹಾಕಿ ಒಗ್ಗರಣೆ ಹಾಕಿ ತೋರಿಸ್ತೀನಿ ನಿಮಗೆ. ಈಗ ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಳ್ತೀನಿ. ಅದು ಗ್ರೈಂಡ್ ಆಗ್ತಾಯಿದೆ ಅನ್ನೋವಾಗಲೇ ಅರ್ಧ ಆದಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಎಲ್ಲನೂ. ತುಂಬ ಸ್ವಲ್ಪ ತರ್ತರಿಯಾಗೂ ಇದೆ, ನುಣ್ಣಗೇನಾಗಿಲ್ಲ ಫುಲ್ಲು. ಒಂದು 3-4 ಸ್ಪೂನ್ನಷ್ಟು ಎಣ್ಣೆ ಬಿಸಿಗಿಟ್ಬಿಟ್ಟು ಅದರಲ್ಲಿ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗಿನ ವಾಸನೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಡ ಅಂದರೆ ನೀವು ಇದಕ್ಕೆ ಬೆಳ್ಳುಳ್ಳಿ ಆ ಥರ ಕೂಡ ನೀವು ಹಾಕ್ಕೊಳ್ಬೋದು.
ನೋಡಿ, ಇದಕ್ಕೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂಚೂರು ಕರಿಬೇವು ಹಾಕ್ಕೊಳ್ತೀನಿ. ಇದಕ್ಕಿನ್ನೇನು ಸಾಸಿವೆ ಆ ಥರ ಎಲ್ಲ ಏನೂ ಹಾಕ್ತಾ ಇಲ್ಲ. ನೀವು ಇದನ್ನು ಅನ್ನಕ್ಕೆ ಕೂಡ ಕಲಿಸ್ಕೊಳ್ಬೋದು ಈ ಥರ ನೋಡಿ. ಮತ್ತು ಪಲ್ಯಗಳಿಗಂತೂ ಇದು ತುಂಬ ಚೆನ್ನಾಗಿರುತ್ತೆ. ಏನಿದೆ ಅಂತ ಯೋಚಿಸೋದೇ ಬೇಡ. ತರಕಾರಿ ಬೇಯಿಸ್ಬಿಟ್ಟು ಇದನ್ನು ನೀವು ಪಲ್ಯಗಳಿಗೆ ಹಾಕ್ಕೊಳ್ಬೋದು. ನೋಡಿ, ಇದಿದೆಯಲ್ಲ ಒಗ್ಗರಣೆ ಇದೆಯಲ್ಲ, ಇದನ್ನು ಇದಕ್ಕೆ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿ, ಮಲ್ಟಿ ಸ್ಪೆಷಲ್ ಪಲ್ಯದ ಪೌಡ್ರು ಅಥವಾ ಬಾತ್ ಪೌಡ್ರು ನೀವೇನಾದರೂ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕರಿಬೇವು ಎಲ್ಲ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಸ್ಮೆಲ್ ಅಂತೂ. ನೀವಿದು ಎಷ್ಟೋ ವಿಧವಾಗಿ ನೀವು ಬಳಸ್ಕೊಳ್ಬೋದು. ಬಾತ್ಗಳಿಗೆ ಹಾಕ್ಬೋದು, ಪಲ್ಯಗಳಿಗೆ ಹಾಕ್ಬೋದು, ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ಈರುಳ್ಳಿ ಎಲ್ಲ ಹೆಚ್ಚಾಕ್ಬಿಟ್ಟು ಇದಕ್ಕೆ ನೀವು ಬಾತುಗಳು ಈ ಥರ ಅನ್ನ ಕಲಸಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ವರ ಅಂತಲೇ ಅಂದ್ಕೊಳ್ಳಿ ನೀವು. 6 ತಿಂಗಳು ಇಟ್ಟರೂ ಕೂಡ ನಿಮಗೆ ಇದು ಕೆಡೋದಿಲ್ಲ. ನೋಡಿದ್ರಾ, ನಾನು ಹೇಳ್ಕೊಟ್ಟಿರೋ ಪಲ್ಯದ ಪುಡಿನ ನೀವು ರೆಡಿ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ, ಫಾಲೋ ಮಾಡಿ. ನಮಸ್ಕಾರ.